ನಮಸ್ಕಾರ. ಈ ವಿಡಿಯೋದಲ್ಲಿ ವಾಟ್ಸಾಪ್ ಸುರಕ್ಷತೆಯ ಬಗ್ಗೆ ತಿಳ್ಕೊಳ್ಳೋಣ. ವಾಟ್ಸಾಪ್ ನಮಗೆಲ್ಲ ಚಿರಪರಿಚಿತವಾಗಿರುವ ಶಬ್ದ. ನಾವು ಬಳಸುವಂತಹ ಅಪ್ಲಿಕೇಶನ್ಸ್ಗಳಲ್ಲಿ ಇದು ಕೂಡ ಒಂದು. ಸ್ನೇಹಿತರು, ಬಂಧುಗಳು ಹಾಗೂ ನಮ್ಮ ಸಹೋದ್ಯೋಗಿಗಳ ಜೊತೆ ಒಟ್ಟಾರೆ ನಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ತಕ್ಷಣಕ್ಕೆ ಸಂವಹನ ಮಾಡಲು ಬಳಸುವಂತಹ ಒಂದು ಆ್ಯಪ್. ಇದರ ಬಗ್ಗೆ ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ನೀವು ತಿಳ್ಕೊಂಡಿರ್ತೀರ. ಸುರಕ್ಷತೆ ಅಂತ ಬಂದಾಗ ಎಷ್ಟೇ ಮಾಹಿತಿಯನ್ನು ತಿಳ್ಕೊಂಡಿದ್ರೂ ಅದು ಕಡಿಮೆನೆ. ಈ ವಿಡಿಯೋದಲ್ಲಿ ವಾಟ್ಸಾಪ್ ಸುರಕ್ಷತೆಯ ಬಗ್ಗೆ ಇನ್ನಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ನಾವು ಫೋನ್ ಬಳಕೆ ಮಾಡುವಾಗ ನಮ್ಮ ಫೋನ್ ನಂಬರನ್ನು ಬೇರೆಯವರಿಗೆ ಕೊಟ್ಟಿರ್ತೀವಿ. ಬೇರೆ ಬೇರೆ ಮಾರ್ಗಗಳ ಮೂಲಕ ನಮ್ಮ ನಂಬರ್ ಇನ್ಯಾರಿಗೋ ಸಿಕ್ಕಿರತ್ತೆ. ಅದೇ ರೀತಿ ಸಂವಹನ ಮಾಡೋದಕ್ಕಾಗಿ ನಾವು ಬೇರೆಯವರ ನಂಬರ್ಗಳನ್ನು ತಗೊಂಡಿರ್ತೀವಿ. ಇನ್ನು ವಾಟ್ಸಪ್ಪನ್ನು ಬಳಕೆ ಮಾಡುವಾಗ ಸಾಕಷ್ಟು ಸವಾಲುಗಳನ್ನು ಸಹ ನಾವು ಎದುರಿಸಿರ್ತೀವಿ. ಉದಾಹರಣೆಗೆ, ಗೊತ್ತಿಲ್ಲದೆ ಇರುವಂತಹ ಅಪರಿಚಿತ ವ್ಯಕ್ತಿಗಳು ಅಥವಾ ಗೊತ್ತಿರುವಂತಹ ವ್ಯಕ್ತಿಗಳಿಂದ ನಮಗೆ ಇಷ್ಟವಾಗದ, ಸಮಂಜಸವಲ್ಲದ, ಅನುಚಿತವಾದ ಸಂದೇಶಗಳು, ಫೋಟೋಗಳು, ವಿಡಿಯೋಗಳು ಬಂದಾಗ ನಮಗೆ ಅವುಗಳು ಇಷ್ಟ ಆಗದೇ ಇರಬಹುದು, ಮುಜುಗರ ಆಗಬಹುದು, ಭಯ ಕೂಡ ಆಗಬಹುದು. ಹಾಗಾಗಿ ಇಂತಹ ವ್ಯಕ್ತಿಗಳಿಂದ ಬರುವಂತಹ ಸಂದೇಶಗಳನ್ನು ಹೇಗೆ ನಿರ್ಬಂಧಿಸಬಹುದು ಎಂಬುದನ್ನು ಪ್ರಾಯೋಗಿಕವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಾಟ್ಸಾಪ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ವಾಟ್ಸಾಪ್ನಲ್ಲಿ ನೀವು ಯಾವ ನಂಬರನ್ನು ನಿರ್ಬಂಧಿಸಬೇಕು ಅಂದ್ಕೊಂಡಿರ್ತೀರ, ಅಂದರೆ ಬ್ಲಾಕ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಆ ನಂಬರ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ.
ಇಲ್ಲಿ ಕಾಣುವ ಬ್ಲಾಕ್ನ ಮೇಲೆ ಕ್ಲಿಕ್ ಮಾಡಿ ನೀವು ಬ್ಲಾಕ್ ಮಾಡಬಹುದು ಅಥವಾ ಬ್ಲಾಕ್ ಮಾಡುವ ಮತ್ತೊಂದು ವಿಧಾನವನ್ನು ತಿಳ್ಕೊಳ್ಳೋಣ.
ಮೇಲಿನ ಬಲಭಾಗದಲ್ಲಿ ಕಾಣುವ ಮೂರು ಚುಕ್ಕೆಗಳ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಬ್ಲಾಕ್ ಅಂತ ಕಂಡಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿ, ಇಲ್ಲವಾದಲ್ಲಿ ಮೋರ್ನ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣುವ ಬ್ಲಾಕ್ ಆಪ್ಷನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಕಾಣುವ ಬ್ಲಾಕ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈ ನಂಬರ್ ಈಗ ಬ್ಲಾಕ್ ಆಗಿದೆ. ನಂಬರ್ ಬ್ಲಾಕ್ ಆಗಿದೆ ಅಂತ ಹೇಗೆ ತಿಳ್ಕೊಳ್ಳೋದು? ಬಲಭಾಗದಲ್ಲಿ ಕಾಣುವ ಮೂರು ಚುಕ್ಕೆಗಳ ಮೇಲೆ ಕ್ಲಿಕ್ ಮಾಡಿ. ನಂತರ ಸೆಟ್ಟಿಂಗ್ಸ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣುವ ಪ್ರೈವಸಿ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂತರ ಸ್ಕ್ರೋಲ್ ಮಾಡಿ. ಇಲ್ಲಿ ಕಾಣುವ ಬ್ಲಾಕ್ಡ್ ಕಾಂಟ್ಯಾಕ್ಟ್ಸ್ನಲ್ಲಿ ನೀವು ಬ್ಲಾಕ್ ಮಾಡಿರುವ ನಂಬರ್ ಕಾಣಸಿಗುತ್ತದೆ.